Welcome back to my channel. ಕೆಲವೊಮ್ಮೆ ಮೌನ ಅಂದರೆ ದೂರವಿರುವುದು ಅಲ್ಲ, ಮಾತನಾಡುವುದರ ಹಿಂದೆ ಭಾವನೆಗಳ ಗದ್ದಲ ಇರುತ್ತೆ. ಅವರು ನಿಮ್ಮನ್ನು ಮರೆತಿಲ್ಲ, ಆದರೆ ತಮ್ಮ ಭಾವನೆಗಳನ್ನು ಹೇಳುವ ಧೈರ್ಯ ಇನ್ನೂ ಬಂದಿಲ್ಲ. ಹೇಳಿದರೆ ಕಳೆದುಕೊಳ್ಳುತ್ತೀನೋ ಅನ್ನೋ ಭಯ, ಅವರು ಅರ್ಥ ಮಾಡಿಕೊಳ್ತಾರೋ ಇಲ್ಲವೋ ಅನ್ನೋ ಗೊಂದಲ, ಈ ಎಲ್ಲವೂ ಅವರನ್ನು ಮೌನವಾಗಿಸಿತು. ನಿಮ್ಮ ಹೆಸರು ಅವರ ಮನಸ್ಸಿಗೆ ಬಂದಾಗ ಒಂದು ಕ್ಷಣ ಹೃದಯ ಭಾರವಾಗುತ್ತೆ, ಮಾತನಾಡಬೇಕು ಅನಿಸುತ್ತೆ, ಆದರೆ ಮೌನವೇ ಸುರಕ್ಷಿತ ಅಂತ ಅನಿಸಿಬಿಡುತ್ತೆ. ಮೌನದಲ್ಲೂ ಪ್ರೀತಿ ಇರುತ್ತೆ, ಅರ್ಥ ಮಾಡಿಕೊಳ್ಳುವವರು ಬೇಕು ಅಷ್ಟೇ. ಕೆಲವೊಮ್ಮೆ ಪ್ರೀತಿ ಮಾತಾಗಿರುವುದಿಲ್ಲ, ಅದು ಕಣ್ಣುಗಳಲ್ಲಿ, ನೆನಪುಗಳಲ್ಲಿ, ಮೌನದ ಒಳಗೆ ಬದುಕುತ್ತಿರುತ್ತೆ. ನಿಮಗೆ ಈ ರೀಡಿಂಗ್ ನಿಜ ಅನಿಸಿದರೆ ಮಾತ್ರ ಸ್ವೀಕರಿಸಿ, ಇಲ್ಲದನ್ನು ಬಿಟ್ಟು ಬಿಡಿ. ಇಂತಹ ಮನಸ್ಸಿಗೆ ತಟ್ಟುವ ರೀಡಿಂಗಾಗಿ ನಮ್ಮ ಚಾನೆಲ್ ಸಬ್ಸ್ಕ್ರೈಬ್ ಮಾಡೋದನ್ನ ಮಾತ್ರ ಮರಿಬೇಡಿ ಸ್ನೇಹಿತರೆ. ಧನ್ಯವಾದ.